ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿದಂತ ಈ ಕತೆ ಒಂಥರ ಚೆನ್ನಾಗಿದೆ ಒಬ್ನೇ ಯಾಕೆ ಓದೋದು ನಿಮ್ಗೂ ಹೇಳುವ ಅಂತ ಅನ್ನಿಸ್ತು ಓದ್ತಾ ಹೋಗ್ತೀನಿ ನೀವು ಕೇಳ್ತಾ ಹೋಗಿ ನಾನು ಅರ್ಜಿ ಅಭಿಷೇಕ್ ಅಪ್ಪ ಗೋಡೆ ಇಟ್ಕೊಂಡು ನಡೀತಾ ಇದ್ರು ಅವರು ಕೈಯಿಟ್ಟಲ್ಲೆಲ್ಲ ಗೋಡೆಯ ಬಣ್ಣ ಸ್ವಲ್ಪ ಸ್ವಲ್ಪವೇ ಮಸ್ಕಾಗ್ತಾ ಇತ್ತು ಇದನ್ನು ನೋಡಿದ ಹೆಂಡತಿಯ ಮುಖಭಾವ ಬದಲಾಗ್ತಾ ಇದ್ದದನ್ನು ನಾನು ಗಮನಿಸಿದೆ ಅದೊಂದು ದಿನ ಎಂದಿನಂತೆ ಅಪ್ಪ ಗೋಡೆಯ ಮೇಲೆ ಕೈಯಿಟ್ಟಿದ್ರು ಮಂಡಿ ನೋವಿಗೆ ಎಣ್ಣೆ ಹಚ್ಚಿದ್ರು ಏನೋ ಕೈಗುರುತು ಗೋಡೆಯ ಮೇಲೆ ಹಾಗೆ ಅಂಟಿಕೊಂಡಿತ್ತು ಹೆಂಡತಿ ಒಳಗೆ ಬಂದು ನನ್ನೊಡನೆ ರೇಗಿಯೇ ಬಿಟ್ಲು ನನಗೂ ಕೂಡ ಅವತ್ತು ಏನಾಯ್ತು ಏನು ಅಪ್ಪನ ರೂಮಿಗೆ ಹೋದೆ ಅಪ್ಪ ನಡೆಯುವಾಗ ಗೋಡೆ ಹಿಡಿಯದೆ ನಡೆಯುವುದಕ್ಕೆ ಪ್ರಯತ್ನಿಸಬಾರ್ದೆ ಎಂದೆ ಧ್ವನಿಯಲ್ಲಿದ್ದ ಅಸಹನೆ ಅತಿಯಾಯ್ತೇನು ಅನಿಸಿತು ಅಪ್ಪ ನನ್ನೆಡೆಗೆ ನೋಡಿದ್ರು ಎಂಬತ್ತು ವರ್ಷದ ಅಪ್ಪನ ಮುಖ ಚಿಕ್ಕ ಮಗು ತಪ್ಪು ಮಾಡಿದಂತಿತ್ತು ಅಪ್ಪ ಮೌನವಾಗಿ ತಲೆ ತಗ್ಗಿಸಿದ್ರು ನಾನು ಹಾಗೆ ಹೇಳಬಾರ್ದಿತ್ತು ಅನಿಸಿತು ಸ್ವಾಭಿಮಾನಿಯಾಗಿದ್ದ ಅಪ್ಪ ಮುಂದೆ ಮೌನಿಯಾದರು ಆಮೇಲೆ ಗೋಡೆ ಹಿಡಿದು ನಡಿಲಿಲ್ಲ ಅದೊಂದು ದಿನ ಅಪ್ಪ ಆಯ ತಪ್ಪಿ ಬಿದ್ದು ಹಾಸಿಗೆ ಹಿಡಿದರು ಮತ್ತೆರಡು ದಿನದಲ್ಲಿ ಇಹಲೋಕವನ್ನೇ ತ್ಯಜಿಸಿದ್ರು ಗೋಡೆಯಲ್ಲಿ ಮೂಡಿದ್ದ ಅಪ್ಪನ ಕೈಗುರುತು ಕಾಣುವಾಗ ಎದೆಯೊಳಗೆ ಏನು ಇರಿದಂತಾಗ್ತಾ ಇತ್ತು ದಿನಗಳು ಉರುಳ್ತಾ ಇತ್ತು ಅದೊಂದು ದಿನ ಹೆಂಡತಿ ಎಲ್ಲಾ ಗೋಡೆಗಳಿಗೆ ಬಣ್ಣ ಬಳಿಬೇಕೆಂದು ಬಣ್ಣ ಹೊಡೆಯುವವರೂ ಬಂದರು ನನ್ನ ಐದು ವರ್ಷದ ಮಗ ಜೀತ್ಗೆ ತಾತ ಅಂದರೆ ಪ್ರಾಣ ಏನು ಮಾಡಿದ್ರು ತಾತನ ಕೈಗುರುತ ನಳಿಸಲು ಅವನು ಬಿಡಲೇ ಇಲ್ಲ ಅವನ ರಂಪಾಟ ಕಂಡು ಬಣ್ಣ ಬಳಿಯುವವರು ಸರ್ ಆ ಕೈಗುರುತಿನ ಸುತ್ತ ಪೇಂಟ್ ಮೂಲಕ ಡಿಸೈನ್ ಮಾಡಿ ಸುಂದರವಾಗಿ ಮಾಡಿಕೊಡ್ತೇವೆ ನೀವು ಇಷ್ಟಪಡ್ತೀರಿ ಎಂದರು ಮಗನ ಹಠಕ್ಕೆ ಮಣಿಬೇಕಾಯಿತು ನಿಜವಾಗಿಯೂ ಬಣ್ಣ ಬಳಿಯುವವರು ಅದಕ್ಕೊಂದು ಹೊಸ ರೂಪ ನೀಡಿದ್ರು ಅದು ಮನೆಗೆ ಬಂದವರ ಗಮನ ಸೆಳೆಯುತ್ತಾ ಇತ್ತು ಎಲ್ಲರೂ ಅದರ ಬಗ್ಗೆ ಸಂತಸ ವ್ಯಕ್ತಪಡಿಸ್ತಾ ಇದ್ರು ಮುಂದೆ ಪ್ರತಿ ಬಾರಿ ಬಣ್ಣ ಬಳಿಯುವಾಗಲೂ ಆ ಜಾಗವನ್ನು ಮಾತ್ರ ವಿಶೇಷವಾಗಿ ಪೇಂಟ್ ಮಾಡಲಾಗ್ತಾ ಇತ್ತು ಮೊದಮೊದಲು ಮಗನ ಒತ್ತಾಯಕ್ಕಾಗಿ ಆದರೂ ಈಗೀಗ ಅದರ ಮೇಲೆ ವ್ಯಾಮೋಹ ಬೆಳೆದಿತ್ತು ವರ್ಷಗಳು ಉರುಳುತ್ತಿದ್ದವು ಮಗನಿಗೆ ಮದುವೆಯಾಗಿದೆ ಅಂದು ಅಪ್ಪ ಇದ್ದ ಸ್ಥಾನದಲ್ಲಿ ಈಗ ನಾನಿದ್ದೆ ಅವರಷ್ಟು ವಯಸ್ಸಾಗದಿದ್ದರೂ ಎಪ್ಪತ್ತರ ಆಸುಪಾಸಿನಲ್ಲಿದ್ದ ನನಗೆ ಆಗಲೇ ನಡೆಯುವಾಗ ಗೋಡೆಗೊಂದು ಕೈಕೊಟ್ಟು ನಡೆಯಬೇಕೆನಿಸುತ್ತಿತ್ತು ಆದರೂ ನಾನು ಅಂದು ಸಿಡಿಮಿಡಿಗೊಂಡಿದ್ದು ನೆನಪಾಗ್ತಾ ಇತ್ತು ಗೋಡೆಗೆಲ್ಲಿ ಕೈತಾಗುವುದು ಎಂದು ಗೋಡೆ ಬಿಟ್ಟು ದೂರದಲ್ಲೇ ನಡೀತಾ ಇದ್ದೆ ಅದೊಂದು ದಿನ ನನ್ನ ರೂಮಿನಿಂದ ಹೊರಗೆ ಬಂದು ಎರಡು ಹೆಜ್ಜೆ ಇಡುವಷ್ಟರಲ್ಲಿ ಮೈವಾಲಿತ್ತು ಆಧಾರಕ್ಕಾಗಿ ಕೈ ಕೈಚಾಚಿದ್ದಷ್ಟೆ ನಿಮಿಷದಲ್ಲಿ ಓಡಿ ಬಂದ ಮಗನ ತೋಳಿನಲ್ಲಿ ನಾನಿದ್ದೆ ಅಪ್ಪ ಹೊರಗೆ ಬರುವಾಗ ಗೋಡೆ ಹಿಡ್ಕೊಂಡು ಮೆಲ್ಲನೆ ಬರಬಾರ್ದೆ ನೋಡಿ ಈಗ ಬಿದ್ದು ಬಿಡ್ತಾ ಇದ್ರಿ ಎಂದು ಹೇಳಿದಾಗ ಅಚ್ಚರಿಯಿಂದ ಅವನ ಮುಖ ನೋಡಿದೆ ಅವನ ಮುಖದಲ್ಲಿ ಆತಂಕವಿತ್ತು ಅಪ್ಪನ ಕೈಗುರುತು ಅಲ್ಲೇ ಸ್ವಲ್ಪ ದೂರದ ಗೋಡೆಯಲ್ಲಿತ್ತು ನೋಡಿದೆ ಅಪ್ಪನ ಮುಖ ಕಣ್ಣ ಮುಂದೆ ಬಂತು ನಾನು ಅಪ್ಪನಿಗೆ ಅಂದು ಗದರದೇ ಇದ್ದಿದ್ರೆ ಅಪ್ಪ ಇನ್ನೂ ಸ್ವಲ್ಪ ದಿನ ಬದುಕ್ತಿದ್ರೇನು ಅನಿಸಿತು ಕಣ್ಣು ತುಂಬುತ್ತಿತ್ತು ಓಡಿ ಬಂದ ಎಂಟು ವರ್ಷದ ಮೊಮ್ಮಗಳು ತಾತ ನನ್ನ ಹೆಗಲಿಟ್ಕೊಂಡು ನಡೆಯಿರಿ ಎಂದು ಕೈಯನ್ನು ಅವಳ ಹೆಗಲ ಮೇಲೆ ಇರಿಸಿಕೊಂಡು ಮುದ್ದಾಗಿ ನಕ್ಕಳು ಹಾಲ್ನಲ್ಲಿ ಸೋಫಾ ಮೇಲೆ ಕುಳಿತೆ ಮೊಮ್ಮಗಳು ಅವಳ ಡ್ರಾಯಿಂಗ್ ಪುಸ್ತಕ ತಂದು ತಾತ ಇವತ್ತು ಕ್ಲಾಸಲ್ಲಿ ಡ್ರಾಯಿಂಗ್ನಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂತು ಎಂದಳು ಹೌದಾ ಯಾವ ಚಿತ್ರ ಬರೆದೆ ತೋರಿಸು ಎಂದೆ ತೆರೆದು ತೋರಿಸಿದ್ಲು ಗೋಡೆಯ ಮೇಲೆ ಅಪ್ಪನ ಕೈಗುರುತಿಗೆ ಸುಂದರವಾಗಿ ಡಿಸೈನ್ ಮಾಡಿದ ಚಿತ್ರವನ್ನು ಮೊಮ್ಮಗಳು ಗೋಡೆಯಲ್ಲಿದ್ದಂತೆಯೇ ಬರೆದಿದ್ಲು ಮೊಮ್ಮಗಳು ಮತ್ತೆ ಹೇಳಿದ್ಲು ತಾತ ಮಿಸ್ ಕೇಳಿದ್ರು ಇದು ಏನು ಅಂತ ಅದಕ್ಕೆ ನಾನಂದೆ ಇದು ನನ್ನ ಪಪ್ಪನ ತಾತನ ಕೈಗುರುತು ನಮ್ಮ ಮನೆ ಗೋಡೆ ಮೇಲೆ ಈಗ್ಲೂ ಇದೆ ಅಂದೆ ಅದಕ್ಕೆ ಮಿಸ್ ಮಕ್ಕಳು ಚಿಕ್ಕವರಿರುವಾಗ ಮನೆಯ ಗೋಡೆಯಲ್ಲೆಲ್ಲ ಗೀಚಿದ ಗೆರೆಗಳು ಚಿತ್ರಗಳು ಹೆಜ್ಜೆ ಗುರುತು ಗುರುತು ಇವುಗಳನ್ನೆಲ್ಲ ನೋಡಿ ನಮ್ಮ ಅಪ್ಪ ಅಮ್ಮ ಪ್ರೀತಿಯಿಂದ ಸಂಭ್ರಮ ಪಡ್ತಾರೆ ಹಾಗೆ ನಾವು ಅವರಿಗೆ ವಯಸ್ಸಾದ ನಂತರ ಅವರನ್ನು ಅದೇ ರೀತಿ ಪ್ರೀತಿಸಬೇಕು ಎಂದು ಎಲ್ಲ ಮಕ್ಕಳಿಗೆ ಹೇಳಿಕೊಟ್ರು ನನಗೆ ವೆರಿ ಗುಡ್ ಶ್ರೇಯಾ ಎಂದರು ಎಂದು ಮುದ್ದು ಮುದ್ದಾಗಿ ನೋಡಿದ್ಲು ನನಗೆ ಮಗ ಮೊಮ್ಮಗಳ ಮುಂದೆ ತೀರ ಚಿಕ್ಕವನಾದಂತೆ ಅನಿಸಿತು ರೂಮಿಗೆ ಬಂದೆ ಬಾಗಿಲು ಮುಚ್ಚಿ ಅಪ್ಪ ನನ್ನ ಕ್ಷಮಿಸಿಬಿಡಿ ಅಪ್ಪ ಎಂದು ಮನಸ್ಸು ಹಗುರಾಗುವವರೆಗೂ ಅತ್ತೆ ಹಾ ನನ್ನ ಪಾದಗಳೆಲ್ಲ ಕಣ್ಣಂಚು ಒದ್ದೆ ಆಗುತ್ತೆ